ಶ್ರೀ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಕಮಲಶಿಲೆಯ ಹೊರಾಂಗಣದ ದೃಶ್ಯವಿದು. ನೂತನವಾಗಿ ನಿರ್ಮಿಸಿರುವ ದುರ್ಗೆಯ ದೇವಾಲಯ. ಲಿಂಗಸ್ವರೂಪಿಯಾದ ದುರ್ಗೆ. ಕಮಲಶಿಲೆ ದೇವಾಲಯದ ಆದಿಸ್ಥಳ ಗುಹಾಲಯ. ಗುಹಾಂತರ ದೇವಾಲಯಕ್ಕೆ ಹೋಗುವಂತಹ ದಾರಿ ಇದು. ಇದು ಸಂಪೂರ್ಣ ಅರಣ್ಯ ಪ್ರದೇಶವಾಗಿದ್ದು ಇಲ್ಲಿಗೆ ಬೆಳಕಿನ ಸಮಯದಲ್ಲಿಯೇ ಬರಬೇಕು. ತುಂಬ ಹಳೆಯ ಕಾಲದ ತುಳಸಿ ಕಟ್ಟೆಯನ್ನು ನೀವಿಲ್ಲಿ ಕಾಣಬಹುದು. ಗುಹಾಂತರ ದೇವಾಲಯದ ಪ್ರವೇಶದ್ವಾರದಲ್ಲಿ ಶಿವಲಿಂಗವನ್ನು ಕಾಣುತ್ತೇವೆ. ಉದ್ಭವ ಲಿಂಗವಿದು. ಗುಹಾಂತರ ದೇವಾಲಯದ ಒಳನೋಟ. ಮುಂದೆ ಸಾಗಿದರೆ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿಯ ಉದ್ಭವಲಿಂಗ ಮತ್ತು ಭೈರವೇಶ್ವರ ರೂಪವಾದ ಲಿಂಗವನ್ನು ಕಾಣಬಹುದು. ಅಲ್ಲಿಂದ ಮೆಟ್ಟಲುಗಳನ್ನು ಇಳಿಯುತ್ತಾ ಮುಂದೆ ಸಾಗಿದಂತೆ ಕೆಳಗೆ ನಾಗತೀರ್ಥ ಸಿಗುತ್ತದೆ. ಈ ನೀರು ಹಾಗೇ ಸಾಗಿ ಕುಬ್ಜಾ ನದಿಯನ್ನು ಸೇರುತ್ತದೆ ಎಂದು ಹೇಳಲಾಗುತ್ತದೆ. ಇಲ್ಲಿ ಮಳೆಗಾಲದಲ್ಲಿ ಕುಬ್ಜಾ ನದಿ ದೇವಿಯ ಪಾದದವರೆಗೆ ಬಂದು ಲಿಂಗವನ್ನು ಸ್ಪರ್ಶಿಸುವ ಪ್ರತೀತಿವಿದೆ. ನಾಗದೇವತೆಗಳ ಸ್ಥಳ ಇದು. ಅಲ್ಲಿಂದ ಮುಂದೆ ಹೋಗೋ ಕಿರಿದಾದ ದಾರಿ ಕಾಶಿಗೆ ಸೇರುತ್ತದೆ ಎಂಬ ಪ್ರತೀತಿ ಇದೆ. ಬಾವಲಿಗಳಿವೆ. ಅವುಗಳು ಯಾರಿಗೂ ತೊಂದರೆಯನ್ನು ಈವರೆಗೂ ಕೊಟ್ಟಿಲ್ಲ ಎಂದು ಸ್ಥಳೀಯರು ಹೇಳುತ್ತಾರೆ.